ಒಂದು ಸಣ್ಣ ಗ್ರಾಮದಲ್ಲಿ ರಾಮು ಎಂಬ ಯಜಮಾನನು ತನ್ನ ಪ್ರೀತಿಯ ಮೊಲ ಸ್ನೋವನ್ನು ಸಾಕುತ್ತಿದ್ದ. ಸ್ನೋ ಬಿಳಿ ಬಣ್ಣದ ಮೃದುವಾದ ತುಪ್ಪುಳು ಮತ್ತು ನೀಲಿ ಕಣ್ಣುಗಳನ್ನು ಹೊಂದಿತ್ತು. ರಾಮು ಅದನ್ನು ತನ್ನ ಮಗನಂತೆ ಪ್ರೀತಿಸುತ್ತಿದ್ದ. ಆದರೆ ಸ್ನೋಗೆ ಒಂದು ವಿಚಿತ್ರವಾದ ಅಭ್ಯಾಸ ಇತ್ತು, ಅದು ಹೊಳೆಯುವ ವಸ್ತುಗಳನ್ನು ಸಂಗ್ರಹಿಸುವುದನ್ನು ಒಲವು ತೋರಿಸುತ್ತಿತ್ತು.
ಒಂದು ದಿನ, ರಾಮುನ ಮನೆಯಿಂದ ಚಿನ್ನದ ಸರಪಳಿ ಕಾಣೆಯಾಯಿತು. ಮುಂದಿನ ದಿನ, ಬೆಳ್ಳಿಯ ನಾಣ್ಯಗಳು ಕಣ್ಮರೆಯಾದವು. ಎಲ್ಲರೂ ಗೊಂದಲಕ್ಕೊಳಗಾದರು. ರಾಮುನ ನಂಬಿಗಸ್ತನಾದ ಸೇವಕನಾದ ರಾಜನನ್ನು ಸಂಶಯದಿಂದ ನೋಡಲಾರಂಭಿಸಿದರು. ರಾಜು ತಾನು ನಿರಪರಾಧಿ ಎಂದು ಹೇಳಿದರೂ ಯಾರೂ ಅವನ ಮಾತನ್ನು ನಂಬಲಿಲ್ಲ. ಒಂದು ರಾತ್ರಿ, ರಾಮು ನಿದ್ದೆಯಿಂದ ಎಚ್ಚರವಾದಾಗ, ಸ್ನೋ ತನ್ನ ಬಾಲದಲ್ಲಿ ಏನೋ ಮುಚ್ಚಿಟ್ಟುಕೊಂಡು ಗೂಡಿನ ಕಡೆಗೆ ಹೋಗುವುದನ್ನು ನೋಡಿದ. ಕುತೂಹಲದಿಂದ ಅದನ್ನು ಹಿಂಬಾಲಿಸಿದ ರಾಮು ಮೊಲ ರಾಮು ನಗುತ್ತಾ ಸ್ನೋವನ್ನು ತಬ್ಬಿಕೊಂಡು, "ನೀನು ನನ್ನನ್ನು ಕಳ್ಳನೆಂದು ಭಾವಿಸಿದೆಯಾ?" ಎಂದು ಕೇಳಿದ. ಮನುಷ್ಯರ ಮೇಲೆ ಅನಾವಶ್ಯಕ ಆರೋಪಗಳನ್ನು ಹೊರಿಸಿದ್ದಕ್ಕಾಗಿ ಅವನು ವಿಷಾದಿಸಿದ. ಮುಂದಿನ ದಿನ, ಅವನು ರಾಜನಿಗೆ ಕ್ಷಮೆಯಾಚಿಸಿ, ಸ್ನೋಗೆ ಹೊಳೆಯುವ ಹೊಸ ಆಟಿಕೆಗಳನ್ನು ಕೊಂಡುಕೊಟ್ಟ. ಆ ದಿನದಿಂದ, ಸ್ನೋ ತನ್ನ ಕಳ್ಳತನವನ್ನು ಬಿಟ್ಟು ತನ್ನ ಯಜಮಾನನೊಂದಿಗೆ ಸಂತೋಷದಿಂದ ವಾಸಿಸಿತು. ಮತ್ತೆ ಏನೂ ಕಾಣೆಯಾದರೆ, ಎಲ್ಲರೂ ಮೊದಲು ಮೊಲದ ಗೂಡನ್ನು ಪರೀಕ್ಷಿಸಲಾರಂಭಿಸಿದರು. ನೀತಿ: ಕೆಲವೊಮ್ಮೆ ನಮ್ಮ ಪ್ರೀತಿಯ ಪಾಲುಗಳೇ ನಮಗೆ ಅಚ್ಚರಿಯನ್ನುಂಟು ಮಾಡಬಹುದು. ಸಂಶಯಿಸುವ ಮೊದಲು ಸತ್ಯವನ್ನು.